ಹಾಂ ಮ್ಯಾಮ್.
ಹಲೋ.
ಏನು ತಂದಿದ್ದೀರಾ ಇವತ್ತು?
ಸೊ ಇವತ್ತು ನಾನು ವೇರ್ ಮಾಡಿರುವಂತಹ ಒಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ಡ್ರೆಸ್ ಅನ್ನ ತೋರಿಸ್ತಾ ಇದ್ದೀನಿ. ಸೊ ಇದು ಓನ್ಲಿ ಟಾಪ್ ಬೇಕು ಅಂದ್ರೆ six fifty plus thirty rupees shipping ಆಗುತ್ತೆ.
shipping.
ವಿತ್ ಪ್ಯಾಂಟ್ ಬೇಕು ಅಂತ ಅಂದ್ರೆ eight fifty plus thirty rupees shipping ಆಗುತ್ತೆ. ಕ್ವಾಲಿಟಿ ವೈಸ್ ಸೂಪರ್ ಆಗಿದೆ. ನೀವು ಅಬ್ಸರ್ವ್ ಮಾಡ್ಬೋದು ಹೇಗಿದೆ ಅಂತ.
ಫ್ಲವರ್ಸು ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ.
ಸಖತ್ತಾಗಿದೆ ಇದು. ಮೆಟೀರಿಯಲ್ ಮಾತ್ರ ತುಂಬ ಅಂದರೆ ತುಂಬಾನೇ ಚೆನ್ನಾಗಿದೆ. ಸೊ ಇದರಲ್ಲಿ ಒಟ್ಟು ಹನ್ನೆರಡು ಪ್ಯಾಟರ್ನ್ಸ್ ಇದೆ, ಆಯ್ತಾ? ಸೊ ನಾನು ತೋರಿಸ್ತಾ ಹೋಗ್ತೀನಿ ಒಂದೊಂದು, ನೋಡ್ಕೊಳ್ಳಿ.
ಓಕೆ, ಯಾವ ಯಾವ ಕಲರ್ಸ್ ಇದೆ ಅಂತ.
ಸೂಪರ್ ಅಂದರೆ ನಿಜವಾಗ್ಲೂ ಸಕ್ಕತ್ತಾಗಿ ಕಾಣುತ್ತೆ ವೇರ್ ಮಾಡಿದಾಗ. ನಾನು ವೇರ್ ಮಾಡಿರೋ ಸೈಜ್ ಬಂದು ಡಬಲ್ ಎಕ್ಸೆಲ್. ಡಬಲ್ ಎಕ್ಸೆಲ್ ನಂಗೆ ಆ್ಯಕ್ಚುಲಿ ಲೂಸ್ ಇದೆ, ಆಯಿತಾ?
ಹಾಂ,
ಎಕ್ಸೆಲ್ ಫಿಟ್ ಆಗುತ್ತೆ, but go for one size ದೊಡ್ಡದಷ್ಟೇ. One size ದೊಡ್ಡದು ತೊಗೊಂಡ್ಬಿಟ್ರೆ ನಿಮಗೆ ಯಾವುದೇ ರೀತಿ ಪ್ರಾಬ್ಲಮ್ ಇರೋದಿಲ್ಲ. ಸೊ ನೋಡಿ ಇಲ್ಲಿ
ಈಸಿ. ಕಲರ್ಸ್.
ಕಲರ್ಸ್ ನೋಡಿ, ಒಂದೊಂದೊಂದೊಂದು ತೋರಿಸ್ತಾ ಹೋಗ್ತೀನಿ.
ಲ್ಯಾವೆಂಡರ್.
ಬ್ಯೂಟಿಫುಲ್ ಆಗಿದೆ. ಸೊ ಇದಕ್ಕೆ ಮ್ಯಾಚ್ ಆಗೋ ರೀತಿ ಈಗ ಪಿಂಕ್ ಇತ್ತು ಅಂದ್ರೆ ಪಿಂಕ್ ಕಲರ್ದು ನಾವು ಲೆಗಿನ್ಸ್ ಅನ್ನ ಹಾಕಿ ಕೊಡ್ತೀವಿ. ಎಕ್ಸಲೆಂಟ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಸೊ ಹಾಗೆ ನೋಡಿ ಇದು
ಎಲ್ಲ ಕಲರ್ಸು ಚೆನ್ನಾಗಿದೆ ಇದರಲ್ಲಿ.
ಹೌದು, ಇದಕ್ಕೆ ನೀವು ಬ್ಲ್ಯಾಕ್ ಮ್ಯಾಚ್ ಮಾಡ್ಬೋದು, ಆಯ್ತಾ?
ಡಿಸೈನು ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ಒಂದಕ್ಕಿಂತ ಒಂದು ಕಲರ್ಸು ಡಿಫ್ರೆಂಟ್ ಆಗಿದೆ. ನೀವು ನಾನು ಹೇಳ್ದಂಗೆ ಇದ್ರ ಜೊತೆ ತಗೊಳ್ತೀನಿ ಅಂದ್ರೆ ಜಸ್ಟ್ ಟೂ ಹಂಡ್ರೆಡ್ ರುಪೀಸ್ ಲೆಗ್ಗಿನ್ಸ್ಗೆ ಇದ್ರ ಜೊತೆ ತಗೊಳ್ತೀನಿ ಅಂದ್ರೆ, ಇಲ್ಲಪ್ಪ ಮೇಡಮ್ ನನ್ಗೆ ಇದ್ರ ಜೊತೆ ಲೆಗ್ಗಿನ್ಸ್ ಬೇಕು ಬಟ್ ಈ ಕಲರ್ ಬೇಡ, ಬೇರೆ ಯಾವುದೇ ಕಲರ್ ತಗೊಳ್ತೀನಿ ಅಂದ್ರೂ ಕೂಡ ತಗೋಬಹುದು, ನೋ ಪ್ರಾಬ್ಲಮ್. ತುಂಬಾ ಚೆನ್ನಾಗಿದೆ. ಇವತ್ತು ಆಫರಲ್ಲಿ ಆಗ್ತಾ ಇರೋದು six fifty plus thirty rupees shipping.
Thirty rupees shipping.
ಇಲ್ಲ ಪ್ಯಾಂಟ್ ಲೆಗ್ಗಿನ್ಸ್ ಸೇರಿಸಿ ತಗೊಳ್ತೀನಿ ಅಂತ ಅಂದ್ರೆ eight fifty plus thirty rupees shipping.
Eight fifty thirty rupees shipping.
So ಇದು ನಾನು ವೇರ್ ಮಾಡಿರೋ ಕಲರ್ ಎಕ್ಸಲೆಂಟ್ ಕಲರ್ ಅಂತ ಹೇಳ್ಬೋದು, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ, ಡಿಸೈನು ಚೆನ್ನಾಗಿದೆ.
ಆ್ಯಂಡ್ ಇದಂತೂ ಬ್ಯೂಟಿಫುಲ್ ಕಲರ್, ಸಕ್ಕತ್ತಾಗಿದೆ. ಹಾಗೆ ಇದೂ ಅಷ್ಟೇ.
ಇದೂ ಚೆನ್ನಾಗಿದೆ.
ಸೊ ಬೇಗ ಬುಕ್ ಮಾಡ್ಕೋಬೇಕು, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಸೊ ನಮ್ಮಲ್ಲಿ ತುಂಬಾ ವೈಡ್ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಬಂದಿದೆ.
ಆನ್ಲೈನ್ ಪೇಮೆಂಟ್.
ಆಮೇಲೆ ಡಿಸೈನರ್ ವೇರ್ ಕಲೆಕ್ಷನ್ಸ್ ಬಂದಿದೆ. ಪ್ರೈಸ್ ಎಲ್ಲ two thousand, three thousand, four ತೌಸಂಡ್ವರೆಗೂ ಕೂಡ ರೇಂಜು ನಮ್ಮಲ್ಲಿ ರೈಟ್ now available ಇದೆ. ಜೈಪುರ್ ಬಾಂಬೆ ಐಟಮ್ ಎಲ್ಲ ನನಗೀಗ ಆಲ್ರೆಡಿ ರಿಸೀವ್ ಆಗಿದೆ. ಸೊ ಯಾರಿಗೆ ಬೇಕು ಬೇಗ ತೆಗೆದುಕೊಳ್ಳಿ. ನನ್ನ ಸೈಜ್ ಇದ್ದಿದೆ ಅಂತ ಅಂದರೆ ಅಪ್ ಟು ಏಯ್ಟಿ ಏಯ್ಟಿ ಟೂವರೆಗೂ ಗೋ ಫಾರ್ ಡಬಲ್ ಎಕ್ಸೆಲ್ ಅಲ್ಲ, ಬಟ್ ಕ್ವಾಲಿಟಿ ಮಾತ್ರ ಎಕ್ಸಲೆಂಟ್ ಕ್ವಾಲಿಟಿ ಅಂತ ಹೇಳ್ಬೋದು.
ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ.
ಲುಕ್ ವೈಸ್ ನೋಡ್ತಿದ್ದೀರಾ ಹೇಗಿದೆ ಅಂತ ನೋಡಿ. ಪ್ಯಾಂಟ್ ಈ ರೀತಿ ಬರುತ್ತೆ ಆಯ್ತಾ?
Leggings ankle
Leggings ankle length leggings ಬರುತ್ತೆ, ವಿತ್ ಈ ರೀತಿ ಟಾಪ್ ಬರುತ್ತೆ.
ಟಾಪ್ ಬರುತ್ತೆ.
Eight fifty plus thirty rupees shipping. Only top ಬೇಕು ಅಂದರೆ six fifty plus thirty rupees shipping ಆಯಿತಾ? ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ. Thank you.
Thank you.